ಮೂರು ದಿನದಿಂದ ಒಳ್ಳೆ ಕಲೆಕ್ಷನು, ಇದು ಹೈಯೆಸ್ಟ್ ಕಲೆಕ್ಷನ್ ಬಂದೈತೆ. ಎಲ್ಲ ನಾವು ಹಾಕಿದ ಪಿಕ್ಚರ್ಗಳೆಲ್ಲ ಇದು ದಾಖಲೆ ಮುರಿದೈತೆ. ಮೂರು ದಿನಕ್ಕೆ ಹದಿನಾಲ್ಕು ಲಕ್ಷ ಆಗಿದೆ, ಹೌಸ್ಫುಲ್ ಆಗಿದೆ. ಈಗ ಇದು ಇನ್ನೂ ನಾಲ್ಕು ದಿನ, ನಾಳೆನೂ ಹೊಸ ವರ್ಷ ಇರೋದ್ರಿಂದ ಒಳ್ಳೆ ಕಲೆ ಒಳ್ಳೆ ಕಲೆಕ್ಷನ್ ಬರ್ಬೋದು. ಎಲ್ಲ ದಾಖಲೆನೂ ಮುರಿಬೋದು ಅಂತ ಅನಿಸ್ತೈತೆ darshan ಪಿಕ್ಚರ್ದಲ್ಲಿ ಇಲ್ಲಿವರೆಗೂ ಬಂದಿರೋದ್ರಲ್ಲಿ. ಈಗ ಎಲ್ಲ ದಾಖಲೆನೂ ಮುರಿಬೋದು ಅಂತ ಕಾಣಿಸ್ತೈತೆ.
ಇದಕ್ಕಿಂತ ಮುಂಚೆ ಯಾವ ಸಿನಿಮಾ ಇಷ್ಟು ಕಲೆಕ್ಷನ್ ಮಾಡಿ?
ಯಾವುದು ಇಷ್ಟು ಮೂರು ದಿನಕ್ಕೆ ಯಾವುದು ಇಷ್ಟು ಆಗಿಲ್ಲ, ಹದಿನಾಲ್ಕು ಲಕ್ಷ ಆಗಿಲ್ಲ, ಇದು ಹದಿನಾಲ್ಕು ಲಕ್ಷ ಆಗಿದೆ. ಆದ್ದರಿಂದ ಎಲ್ಲ ದಾಖಲೆನೂ ಮುರಿಬೋದು ಅಂತ ಅನಿಸ್ತದೆ. ಇನ್ನೊಂದು ಯಾವುದೋ ಒಂದು ಇದು ಈ ಕೆ ಜಿ ಎಫ್ ಆಗಿತ್ತು, ಅದು ಒಂದು ವಾರ continue full K G F. ಹಾಂ, ಅದು ಆಗಿತ್ತು. ಅದು ರೇಟ್ ಜಾಸ್ತಿ ಇತ್ತಲ್ವ, ಅದು ಆಗಿತ್ತು ಈ ಕಲೆಕ್ಷನ್.
ಇವತ್ತೆಷ್ಟಾಗಿದೆ?
ಇವತ್ತು ನಾಲ್ಕು ಲಕ್ಷ ಆಗಿದೆ. ಫಸ್ಟೇ ಆರು ಲಕ್ಷ ಅಂದರೆ ಒಂದು ಶೋ ಎಕ್ಸ್ಟ್ರಾ ಇತ್ತು, ಆರು ಗಂಟೆ ಶೋ ಇತ್ತು. ಆದ್ದರಿಂದ ಈಗ ಮಾರ್ನಿಂಗ್ ಶೋ ಈಗ ಬರಲ್ಲ, ಒಂಬತ್ತು ಮುಕ್ಕಾಲ್ಗೆ ಜನ ಅಷ್ಟು ಬೇಗ ಕೆಲಸಗಳೆಲ್ಲ ಮುಗಿಯಲ್ಲ, ಮಾರ್ನಿಂಗ್ ಶೋ ಕಲೆಕ್ಷನ್ ಕಮ್ಮಿನೇ. ಹಾಂ, ಅದರಿಂದ ಹಾಂ ಈಗ ಹೆಂಗೆ ಜನ ಇವು ಪಿಕ್ಚರ್ ನೋಡ್ತಾರೋ ಕನ್ನಡ ಚಿತ್ರವನ್ನೆಲ್ಲ ಈಗ ನೋಡೋ ಜನ ಎಲ್ಲ ಅದೇ ಥರ ನೋಡಬೇಕು. ಆವಾಗಲೇ ಪಿಕ್ಚರ್ ಲ್ಯಾಂಡ್, ಸಿನಿಮಾ ಲ್ಯಾಂಡ್ ಮುಂದೆ ಬರೋದು. ಹಾಂ, ಈಗ ಜನ ನೋಡ್ತಾ ಈ darshan ನೋಡ್ದಂಗೆ ಕನ್ನಡ ಸಿನಿಮಾಗಳನ್ನ ಎಲ್ಲರೂ ಬಂದು ನೋಡಬೇಕು, ಒಂದ್ಸರಿ ನೋಡ್ಬೇಕು ನಾವು ಕನ್ನಡ ಸಿನಿಮಾನ ಅಂತ. ಆವಾಗ ನಮ್ಮದು ಸ ಸಿನಿಮಾ ಇದು ಮುಂದೆ ಬರುತ್ತೆ. ಎಲ್ಲರೂ ಪಿಕ್ಚರ್ ತೆಗಿಯೋಕ್ಕಾಗಲಿ ಡೈರೆಕ್ಟರ್ಗಳಿಗಾಗಲಿ ಒಂದು ಹುಮ್ಮಸ್ ಬರುತ್ತೆ, ನಾವು ಹಿಂಗೆ ನೋಡಿ ಹಿಂಗೆ ಓಡ್ತಾ ಇದೆ, ನಾವು ಈ ಥರ ಮಾಡಬೇಕು, ಹಿಂಗಿದೆ ಅಂತ ಬರ್ತಾರೆ ಜನ.
ನೋಡಿ, ಇಲ್ಲಿ ಒಂದೇ ಕಡೆ ಇದೆ.
ಈ ತರ ಸಿನಿಮಾ ಬಂದ್ರೆ ಥಿಯೇಟರ್ಗಳು ಉಳಿಯುತ್ತವೆ ಅಂತ.
ಹಾಂ, ಉಳಿಯುತ್ತದೆ.
ಇಲ್ಲ, ಅಲ್ಲಿ ನಿಮ್ಗೆ ಒಂದೇ ತಾವ್ ಸಿಗಲ್ಲ.
ವರ್ಷದಲ್ಲಿ ಒಂದು ಎರಡು ಮೂರಾರು ಸಿನಿಮಾ ಬರಬೇಕು ಅಂತ.
ಹಾಂ, ಇದು ಒಬ್ಬರದು ಒಂದು ಮೂರು ಸಿನಿಮಾನಾರು ಬರಬೇಕು.
ಎಂಟಿರೋದು ಇದು ಒಂದೇ ಜಾಗದಲ್ಲಿ.
ಈಗ ಯಶ್ ಯಶ್ದು ಒಂದು ಮೂರು ಸಿನಿಮಾ, ಇವ್ರದ್ದು ಸುದೀಪ್ದು ಒಂದು ಮೂರು ಸಿನಿಮಾ, ಮತ್ತು ಇವರು darshan ದು, ಯಶ್ದು, ಹಾಂ ಮೂರು ಮೂರು ಸಿನಿಮಾ ಬಂದರೆ ಥಿಯೇಟ್ರುಗಳು ಸ್ವಲ್ಪ ಇಂಪ್ರೂವ್ ಆಯ್ತವೆ ಎಲ್ಲ.
ಎಲ್ಲಿ ಇಲ್ಲ ಎಂಟು. ಮೂರು ಮೂರು ಆರಿದೆ, ನಾಲ್ಕಿದೆ, ಇಲ್ಲಿ ನಾಲ್ಕಿದೆ. ಒಂದೇ ತಾವ್ ಬೇಕು. ಇದು ಹೆಚ್ಚು.
ಇವಾಗ ಪಿಕ್ಚರು ಈಗ ಬೇರೆ ಇದು ಇವ್ರು ಸ್ಟಾರ್ ಪಿಕ್ಚರ್ ಬಿಟ್ಟರೆ ಮಿಕ್ಕಿದ ಪಿಕ್ಚರ್ಗಳು ಜನ ನೋಡೋಕ್ಕೆ ಬರಲ್ಲ. ಅದು ಏನಕ್ಕೆ ಬರಲ್ಲ? ಕನ್ನಡ ಸಿನಿಮಾ ಒಂದ್ಸರಿ ನೋಡ್ಬೇಕು ನಾವು ಅಂತ ಜನ ಬರಬೇಕು, ಥಿಯೇಟ್ರ್ ಚಿತ್ರಮಂದಿರಗಳಿಗೆ ಬರಬೇಕೆಲ್ಲ ಅದು.
Okay sir.
ಹಾಂ, ಅದನ್ನೇ ನೀವು ಜನಗಳಿಗೆ ಹೇಳ್ಬೇಕು.